ಆಂಟಿ ಅಂಕಲ್ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಅಷ್ಟೇ, ಸೋತ್ರು ಗೆದ್ರು ಜೈ R C B. R C ಬಿಗೆ ಸಪೋರ್ಟು ಸಾಯೋ ತನಕ.
ಬ್ರೋ, ಬೇಜಾರಾಗ್ಬೇಡಿ.
ಒಂದೇ ಕನ್ನಡ, ಅಪ್ಪು ಬಾಸು, R C B ಮೂರೇ ಇರೋದು.
ಅಂಕಲ್ ಮಕ್ಳು ಹೊಡೆದಿದೀವಿ ಅಷ್ಟೇ, ಬೇಜಾರಿಲ್ಲ.
ಜೈ ಅಪ್ಪು ಅಷ್ಟೇ. ಬ್ರೋ ಬ್ರೋ ನಮ್ ಕೋರ್ಟಲ್ಲಿ ಬ್ರೋ ಸಿ ಎಸ್ ಕೆ ಇದು ನಮ್ ಚಿನ್ನಸ್ವಾಮಿಲಿ ಸೋಲ್ತಾರೆ, ನಮ್ಗೆ ಅದೇ ಬೇಜಾರು. ನಮ್ ಸಿ ಎಸ್ ಕೆ ಹೊಡೆದ್ರು ಅದೊಂದೇ ಖುಷಿ ಇರೋದು ನಮ್ಗೆ. ಎರಡ್ ಮ್ಯಾಚ್ ಗೆದ್ದಿದ್ದಾರೆ, ಒಂದ್ ಮ್ಯಾಚ್ ಗೆದ್ದು ಸೋತ್ರು ಪರವಾಗಿಲ್ಲ. ಫಸ್ಟ್ ಟಾಪ್ ಟಾಪ್ ಒನ್ ಅಲ್ಲೇ RCB ಇರೋದು, ಯಾವತ್ತೂ ಟಾಪ್ ಒನ್ ಅಲ್ಲೇ ಇರ್ತಾರೆ.
ಟಾಪ್ ಒನ್ ಅಲ್ಲೇ ಫಿನಿಶ್ ಮಾಡೋದು.
ಈ ಸಲ ಈ ಸಲ RCB ಹೊಡೆದೇ ಹೊಡಿತಾರೆ ಕಪ್ಪು.
ಈ ಸಲ ಕಪ್ ನಮ್ದೇ.
ಸಿ ಎಸ್ ಕೆ ಈ ಸಲ ಕಪ್ಪು.
ಈ ಸತಿ ಸಿ ಎಸ್ ಕೆ ಮ್ಯಾಚ್ ಅಲ್ಲಿ ಜೇಲ್ ಜೆರ್ಸಿ
ಅಷ್ಟೇ. ಜೈ RCB, ಜೈ ಅಪ್ಪು ಬಾಸ್. ಕೊನೆ ತನಕ, ಸಾಯೋ ತನಕ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೆ.
ಅಷ್ಟೇ.
ಮ್ಯಾಮ್, ಏನ್ ಅನ್ನಿಸ್ತು ನಿಮ್ಗೆ?
ಬರೋದು ಮ್ಯಾಚ್ಗೆ ಲಿಟಲ್ ಡಿಸಪಾಯಿಂಟೆಡ್.
ಏನ್ ತಪ್ಪಾಯ್ತು ಅನ್ನಿಸ್ತು ನಿಮ್ ಪ್ರಕಾರ?
ಫೀಲ್ಡಿಂಗ್ ಫೀಲ್ಡಿಂಗ್ ಅಂಡ್ ಬ್ಯಾಟಿಂಗ್ ಎರಡು.
Thank you ma'am. ಸಲ
It was good. R C B could have done better.
ಹೌದು.
Very interesting match. Very interesting match. It looked like a World Cup match. And uh, there was so much excitement, so much crowd, and the weather was very excellent. Excellent hospitality of the team. First time I visited here. Superb experience.
Thank you sir.
Thank you.
Continuous ಆಗಿ ಗೆದ್ದಿದ್ರು, ಇದು ಸೋತ್ರು, ಹೇಗೆ ಅನಿಸ್ತಿದೆ ಬ್ರೋ ನಿಮ್ಗೆ?
ಏನು ಅನ್ನಿಸ್ತಾ ಇಲ್ಲ. ಪವರ್ ಪ್ಲೇ ಒಂದ್ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಆದ್ರು, ಅದರಿಂದ ವಿಕೆಟ್ಗಳದು. ಅದಾದ್ಮೇಲೆ ನಾವು ನಮ್ಮ ಟಿಮ್ ಡೇವಿಡ್ ಮತ್ತೆ ಲಿವಿಂಗ್ಸ್ಟನ್ ಮೆಚ್ಚಬೇಕು. ಯಾಕೆಂದ್ರೆ ವಿಕೆಟ್ ಹೋದ್ರೂ ಅವ್ರು ಪ್ರೆಷರ್ ಅಲ್ಲಿ ಇದ್ರು ಒಳ್ಳೆ ಆಟ ಆಡಿದ್ದಾರೆ ಅಷ್ಟೇ. ಬೌಲರ್ಗಳು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇನ್ನ ನೆಕ್ಸ್ಟ್ ಐದು ಮ್ಯಾಚ್ ಇದೆ ಹೋಮ್ ಗ್ರೌಂಡ್ ಅಲ್ಲಿ. ಹಾ don't we don't lose hope. Next ಈ ಸಲ ಕಪ್ ನಮ್ದೇ ಅಷ್ಟೇ.
ಏನ್ ತಪ್ಪಾಯ್ತು ಅನ್ಸ್ತು ನಿಮ್ ಪ್ರಕಾರ ಸ್ಟ್ರಾಟಜಿಲಿ?
ಏನ್ ತಪ್ಪೇನ- ತಪ್ಪೇನಾಗಿಲ್ಲ, ಮಾಮೂಲಿ. ಇವತ್ತು ತಪ್ಪೇನು ಅಂತಂದ್ರೆ ಟಾಸ್ ಸೋತಿರೋದೇ ಸ್ವಲ್ಪ ತಪ್ಪಾಗಿದೆ. ಚೇಸಿಂಗ್ ಅಲ್ಲಿ ಮಾಮೂಲಿ ಈಗ ಚೇಸ್ ಮಾಡಬೇಕು ಅಂತಂದ್ರೆ ಓವರ್ ಆಲ್ ಈ twenty twenty five I P L ನೋಡ್ತಾ ಇದ್ರೆ ಫಸ್ಟ್ ಬ್ಯಾಟಿಂಗ್ ಆಡಿದವರು more than two twenty two hundred ಮಾಡಲೇಬೇಕು. ಅದಕ್ಕೋಸ್ಕರ ಸೇಮ್ ಸ್ಟ್ರಾಟಜಿಲಿ ಇವ್ರು ಟೂ ಹಂಡ್ರೆಡ್ ಮಾಡಕ್ ಹೋದ್ರು, ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ವಿಕೆಟ್ ಹೋಗಿದೆ. ಅದನ್ನ ಪ್ಯಾಚ್ ಅಪ್ ಮಾಡಕ್ ಹೋದ್ರು. ಒಂದು ಆವ್ರೇಜ್ ಒಳ್ಳೆ ಗುಡ್ ಸ್ಕೋರ್ ಆಯ್ತು one seventy, but G T ಒಳ್ಳೆ ಫಾರ್ಮಲ್ಲೇ ಇದೆ. ಸೊ ನೋಡೋಣ next five matches.
Sir, troll ಮಾಡೋರು ಇವಾಗ RCB ಗೆಲ್ಲ ಟ್ರೋಲ್ ಮಾಡ್ತಾರೆ ಸೋತಿದ್ದು ಒಂದು ಮ್ಯಾಚ್ ಸರ್, ಏನ್ ಹೇಳ್ತೀರಾ ಅವ್ರಿಗೆಲ್ಲ?
ಒಂದ್ ಮ್ಯಾಚ್ ಸೋತಿದ್ರೆ ಇನ್ನ ಫೈವ್ ಮ್ಯಾಚ್ ಇದೆ, ಹೋಮ್ ಸ್ಟೇಡಿಯಂ ಅಲ್ಲೇ ಇದೆ. ಯಾ- ಯಾ- ಅಂದ್ರೆ ನಮ್ನ RCB ಟ್ರೋಲ್ ಮಾಡೋ ಸಿ ಎಸ್ ಕೆ ಮಾತ್ರನೇ, ಇನ್ಯಾರು ಟ್ರೋಲ್ ಮಾಡಕ್ ಹೋಗಲ್ಲ. ಅವ್ರಿಗೆ ಹೇಳ್ತೀವಿ, ಸೋತ್ರು ಗೆದ್ರು ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
Thank you sir.